ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ವಾಡಿ ಪಟ್ಟಣ ಬಂದ್ ಕರೆ ನೀಡುವುದಾಗಿ ಅನಿವಾರ್ಯವಾಗುತ್ತದೆ ಎಂದು ಜನಧ್ವನಿ ಜಾಗೃತಿ ಸಮಿತಿ ಅಧ್ಯಕ್ಷ ವೀರಭದ್ರಪ್ಪ ಆರ್ಕೆ ತಿಳಿಸಿದರು. ವಾಡಿ ಪಟ್ಟಣದ ಶ್ರೀಶೈಲ ಮಲ್ಲಿಕಾರ್ಜುನ ಶಾಲಾ ಆವರಣದಲ್ಲಿ ಏರ್ಪಡಿಸಲಾಗಿದ್ದ ಜನಧ್ವನಿ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ಸಿಕ್ಕು 70 ವರ್ಷಗಳು ಕಳೆದಿವೆ. ನಾವಿನ್ನು ಶೌಚಾಲಯ, ಸರ್ಕಾರಿ ಕಾಲೇಜುಗಳು ಸೇರಿದಂತೆ ಮೂಲಭೂತ ವ್ಯವಸ್ಥೆಗಳನ್ನ ಕೇಳಬೇಕಾದಂತಹ ಕೆಟ್ಟ ವ್ಯವಸ್ಥೆಯಲ್ಲಿ ಜೀವಿಸುತ್ತಿದ್ದೇವೆ. ಪುರಸಭೆಯ ಆಡಳಿತ ಇರುವಂತಹ ನಗರದಲ್ಲಿ ಸಾರ್ವಜನಿಕರಿಗಾಗಿ ಮೂಲಭೂತ ಸೌಕರ್ಯಗಳು ಇಲ್ಲದೆ ಇರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಕಾಲೇಜು ಮತ್ತು ಗ್ರಂಥಾಲಯ ಕೊಟ್ಟರೆ ವಿದ್ಯಾರ್ಥಿಗಳು ಮತ್ತು ಯುವಜನರು ಜ್ಞಾನ ಪಡೆದು ಪ್ರಶ್ನೆ ಕೇಳುತ್ತಾರೆ. ಇದು ಆಳುವ ವರ್ಗಕ್ಕೆ ಬೇಕಾಗಿಲ್ಲ. ಹೀಗಾಗಿ ಈ ಸೌಲಭ್ಯಗಳಿಂದ ವಂಚಿಸಲಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಈಗ ನಮ್ಮನ್ನು ಆಳುವಂತವರು ಭಾರತೀಯರಿದ್ದಾರೆ. ನಮ್ಗೆ ಬಹಳ ಖುಷಿ ಆಗುತ್ತಲ್ಲ, ಯಾಕಂದ್ರೆ ಬ್ರಿಟಿಷರು ಹೋದ್ರು, ನಮ್ಮ ದೇಶದವರೇ ನಮ್ಮನ್ನು ಆಳ್ತಾ ಇದ್ದಾರೆ, ನಮಗೆ ಸುಂದರವಾದ ಸ್ವರ್ಗ ಕೊಡ್ತಾರೆ ಅಂತ ದೊಡ್ಡ ಆಸೆ ಇಟ್ಕೊಂಡು ನಾವೆಲ್ಲ ಸ್ವತಂತ್ರ ಆದಿವಿ ಅಂತ ಹೇಳಿ ಯೋಚನೆ ಮಾಡ್ತಾ ಸಂತೋಷವಾಗಿ 70 ವರ್ಷಗಳು ಕಳೆದ್ವಿ. ಯಾವ ಬ್ರಿಟಿಷರು ನಮ್ಮ ದೇಶದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಶೋಷಣೆ ಮಾಡಿರಲಿಲ್ಲ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯ ಮಾಡಿರಲಿಲ್ಲ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಮ್ಮ ದೇಶದ ಜನಗಳನ್ನ ತುಳಿದಿರಲಿಲ್ಲ. ಆದರೆ ನಮ್ಮವರೇ ನಮ್ಮನ್ನು ಇವತ್ತು ತುಳಿತಾ ಇದ್ದಾರೆ ಅನ್ನೋದನ್ನ ಜನಗಳ ಮಧ್ಯೆ ತಗೊಂಡು ಹೋಗಬೇಕನ್ನೋದೇ ಜನಧ್ವನಿ ಜಾಗೃತಿ ವೇದಿಕೆ ಸಮಿತಿಯ ಮುಖ್ಯ ಉದ್ದೇಶ. 70 ವರ್ಷಗಳ ಇತಿಹಾಸದಲ್ಲಿ ನೀವು ಮತ್ತೆ ಮತ್ತೆ ತಿರುಗಿಸಿ ನೋಡ್ರಿ, ಏನೇನು ಸಂಕಷ್ಟಗಳನ್ನು ನಾವು ಈ ದೇಶದಲ್ಲಿ ಅನುಭವಿಸಿದೀವಿ. ಯಾಕಿಂತ ಸಮಸ್ಯೆಗಳು ನಮ್ಮನ್ನು ಸುಳಿತದೆ? ನಾವು ಸ್ವತಂತ್ರ ಆಗಿದ್ರಲ್ಲ, ಮತ್ತೆ ಕನಸಿದೆಯಲ್ಲ ನಮಗೆ. ಈ ದೇಶದಲ್ಲಿ ಹುಟ್ಟಿದ ಒಂದು ಮಗುವಿಗೆ ಶಿಕ್ಷಣ ಸಿಕ್ಕರೆ ಅವರು ಬುದ್ಧಿವಂತರಾಗ್ತಾರೆ, ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡಬಾರದು ಅಂದ್ರೆ ಆ ಮನುಷ್ಯನ ಎರಡು ಕಣ್ಣು ತೆಗೆದು ಬಿಡಬೇಕು. ಶಿಕ್ಷಣ ಅನ್ನೋದು ಒಬ್ಬ ಮನುಷ್ಯನಿಗೆ ಕಣ್ಣು ಇದ್ದ ಹಾಗೆ, ಜಗತ್ತನ್ನ ನೋಡ್ಲಿಕ್ಕೆ ಎರಡು ಕಣ್ಣು ಬೇಕು. ಆದರೆ ಜಗತ್ತನ್ನ ವೀಕ್ಷಣೆ ಮಾಡಲಿಕ್ಕೆ ಶಿಕ್ಷಣ ಬೇಕು. ಆ ಶಿಕ್ಷಣ ತಗೊಂಡ್ಬಿಟ್ರೆ ಜಗತ್ತು ನಮ್ಮ ಮುಂದೆ ಕತ್ತಲಾಗಿರ್ತದೆ. ಅದಕ್ಕೆ ಟಾಲ್ಸ್ಟಾಯ್ ಒಂದು ಮಾತು ಹೇಳ್ತಾರೆ, ನಮ್ಮ ಶಕ್ತಿ ಅಜ್ಞಾನದಲ್ಲಿ ಅಡಗಿದೆ. ಎಲ್ಲಿವರೆಗೆ ನಮ್ಮಲ್ಲಿ ಅಜ್ಞಾನ ಇರುತ್ತೆ ಅಲ್ಲಿವರೆಗೂ ಈ ಶಕ್ತಿ ನಮ್ಮ ಒಳಗಡೆ ಇರ್ತದೆ. ಯಾವಾಗ ನಾವು ಶಿಕ್ಷಣವಂತರಾಗ್ತೀವಿ, ಅಜ್ಞಾನದಿಂದ ಹೊರಗಡೆ ಬರ್ತೀವಿ. ಅದಕ್ಕೆ ಅವ್ರು ಮತ್ತೆ ಹೇಳ್ತಾರೆ, ಒಂದು ವೇಳೆ ಈ ಶಕ್ತಿ ಏನಾದ್ರೂ ಹೊರಗಡೆ ಬಂದ್ರೆ ಇಡೀ ವ್ಯವಸ್ಥೆ.
Madivalappa Herur, ONSPOT News, Wadi.
ಮನಸ್ಸನ್ನು ದೋಚುವ ಸೀರೆ ಚಂದವೋ, ಥಟ್ಟನೆ ಸೆಳೆಯುವ.
ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು. ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.